ಹಲೋ, ನಮಸ್ತೆ, welcome to Aduge No.1. ಇವತ್ತಿನ ರೆಸಿಪಿ ಅಗದಿ ಬಿಸಿ ಬಿಸಿಯಾದ ಕುಂಬಳಕಾಯಿ ಹಲ್ವಾನ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಸಿಂಪಲ್ ಆಗಿರೋ ಮೆಥಡಲ್ಲಿ ಹೇಳ್ತೀನಿ, ಟೇಸ್ಟ್ ಕೂಡ ಸಖತ್ತಾಗಿದೆ. ಇದಕ್ಕೆ ಬೇಕಾಗಿರೋದು ಸಿಹಿ ಕುಂಬಳಕಾಯಿ, ಅಂದರೆ ಕೆಂಪಾಗಿರುತ್ತಲ್ಲ ಕುಂಬಳಕಾಯಿ, ಆ ಕುಂಬಳಕಾಯಿನ ತಗೊಂಡಿದ್ದೀನಿ. ಇದನ್ನು ಸ್ವಚ್ಛವಾಗಿ ತೊಳೆದು ಸಣ್ಣಾಗಿ ಕಟ್ ಮಾಡಿಕೊಂಡು ಇದನ್ನು ಸ್ವಲ್ಪ ಮೆತ್ತಗಾಗುವಷ್ಟು ಒಂದು ಕುದಿನ ಕುದಿಸ್ಕೊಳ್ಬೇಕಾಗತ್ತೆ. ಒಂದು ಪಾತ್ರೆಯಲ್ಲಿ ನಾನು 500 ಗ್ರಾಮಷ್ಟು ಕುಂಬಳಕಾಯಿನ ತಗೊಂಡಿದ್ದೀನಿ. ಈಗ ಇದನ್ನು ಚೆನ್ನಾಗಿ ಕುದಿಸ್ಕೊಂಡಿನಿ. ಇದನ್ನು ಸ್ವಲ್ಪ ನೀರನ್ನು ಬಸಿದು ಇಡ್ತೀನಿ, ಸ್ವಲ್ಪ ತಣ್ಣಗೂ ಆಗುತ್ತೆ. ಅಷ್ಟ್ರಾಗ ನಾನು ಇದಕ್ಕೆ ಡ್ರೈ ಫ್ರೂಟ್ಸ್ನ ರೆಡಿ ಮಾಡ್ಕೋತೀನಿ. ಇಲ್ಲಿ 2 ಟೇಬಲ್ ಸ್ಪೂನ್ ಗೋಡಂಬಿನ ಕಟ್ ಮಾಡಿಕೊಂಡು ತೊಗೊಂಡಿದ್ದೀನಿ. ಮತ್ತು ಇದರ ಜೊತೆಗೆ 3 ಟೇಬಲ್ ಸ್ಪೂನಷ್ಟು ಬಾದಾಮ ಮತ್ತು ಪಿಸ್ತಾನ ಸಣ್ಣಾಗಿ ಪೀಸ್ ಪೀಸ್ ಮಾಡಿ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಮತ್ತು 1 ಟೀ ಸ್ಪೂನಷ್ಟು ಏಲಕ್ಕಿ ಪೌಡರ್ನ ತೊಗೊಂಡಿದ್ದೀನಿ. ಈಗ ಕುಂಬಳಕಾಯಿನೂ ಕೂಡ ತಣ್ಣಗಾಗೈತಿ, ಇದನ್ನು ಗ್ರೈಂಡ್ ಮಾಡ್ಕೋತೀನಿ. ಇದನ್ನು ಫುಲ್ ನೈಸಾಗಿ ಪೇಸ್ಟ್ ಮಾಡ್ಕೊಳ್ಳೋಣ. ನೋಡಿ, ಈ ಥರ ಇರಬೇಕು. ನೆಕ್ಸ್ಟ್ ಇವಾಗ ಒಂದು ಬಾಳಿಗೆಯಲ್ಲಿ 1 ಟೀ ಸ್ಪೂನಷ್ಟು ತುಪ್ಪ ಹಾಕಿದ್ದೀನಿ. ತುಪ್ಪ ಹಾಕಿ ಮಾಡ್ಕೊಂಡಿರುವ ಕುಂಬಳಕಾಯಿ ಪೇಸ್ಟ್ನ ಹಾಕಿ ಗ್ಯಾಸ್ ಸ್ಟೋವ್ನ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಮಾಡಿ. ತಳ ಹತ್ತದೆ ಕಲಿಸ್ತಾ ಇರಬೇಕು. ಇದು ಗಟ್ಟಿಯಾದ ಕನ್ಸಿಸ್ಟೆನ್ಸಿ ಬರುವವರೆಗೂ ಇದನ್ನು ಕಲಿಸ್ತಾ ಇರಬೇಕು. ಇದ್ರ ಜೊತೆಗೆ 1 ಕಪ್ನಷ್ಟು ಬೆಲ್ಲನ ಸೇರಿಸ್ಕೊಂಡಿದ್ದೀನಿ. ಬೆಲ್ಲ ಬದಲು ಸಕ್ಕರೆ ಕೂಡ ಹಾಕೋಬೋದು. ಇಸ್ಕಾನ್ ಟೆಂಪಲ್ನಾಗ ತಿಂದಿದ್ದ ಜ್ಞಾಪಕ ಬಂತು ನೋಡ್ರಿ ಈ ಕುಂಬಳಕಾಯಿ ಹಲ್ವಾನ. ಭಾಳ ರುಚಿಯಾಗಿತ್ತು. ದೇವ್ರ ಪ್ರಸಾದ ಅಂತ ರುಚಿ ಆಯಿತೋ ಏನೋ ಗೊತ್ತಿಲ್ಲ ರೀ, ಭಾಳ ರುಚಿ ಕಂಡಿತ್ತು. ನೀವು ಏನಾರ ಅಲ್ಲಿ ತಿಂದಿದ್ರೇನೋ ಅಂತ ಕಮೆಂಟ್ ಮೂಲಕ ತಿಳಿಸ್ಕೊಡ್ರಿ. ಬೆಲ್ಲ ಕರಗಿದ ಮೇಲೆ ನೆಕ್ಸ್ಟ್ ಇದಕ್ಕೆ ಗೋಡಂಬಿನ ಆ್ಯಡ್ ಮಾಡೋಣಂತ. ಇದು ಚೆನ್ನಾಗಿ ಕಲಸ್ಕೊಂಡು ಗಟ್ಟಿಯಾಗಿ ಬರ್ಬೇಕು ನೋಡ್ರಿ. ಗಟ್ಟಿಯಾಗಿ ಬರ್ಬಿಟ್ಟ ಹಿಂಗೆ ಕಲಸ್ಬೇಕು. ಒಂದು 10 ನಿಮಿಷ ಇದು ಕೈ ಹಿಡಿತಿತ್ತು ನೋಡ್ರಿ. ನೋಡಿದ್ರಲ್ಲ, ಮೊದಲಿಕ್ಕಿಂತ ಸ್ವಲ್ಪ ಗಟ್ಟಿಯಾಗಿ ಹೊಂಟೈತಿ. ಹಿಂಗೆ ಇರ್ಬೇಕು ನೋಡ್ರಿ. ಹಿಂಗೆ ಗಟ್ಟಿಯಾಗಿ ಬರ್ಕೋತಿರ್ತೈತಿ. ಇದಕ್ಕೆ 1 ಟೀ ಸ್ಪೂನಷ್ಟು ಏಲಕ್ಕಿ ಪೌಡರ್ನ ಹಾಕೋಣ. ಆಮೇಲೆ ಇದನ್ನು ಒಂದು ಸ್ವಲ್ಪ ಆರಕ್ಕೆ ಇಡೋಣಂತ ಒಂದು ತಾಟಿಗೆ ತುಪ್ಪ ಒರೆಸಿ ಇದನ್ನು ಅದಕ್ಕೆ ತಾಟಿಗೆ ಹಾಕಿ ಇಡ್ತೀನಿ.
ಕುಂಬಳಕಾಯಿ ಕೂಡ ಆರೋಗ್ಯಕ್ಕೆ ಒಳ್ಳೆಯದು. ಈ ರೀತಿ ಮಾಡಿ ನಾವು ತಿನ್ನೋದ್ರಿಂದ ನಮ್ಮ ಆರೋಗ್ಯ ಕೂಡ ಚೆನ್ನಾಗಿರುತ್ತೆ. ಇದಕ್ಕೆ ನಾನೇನು ಆಗಲೇ ಡ್ರೈ ಫ್ರೂಟ್ಸ್ ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ, ಅದನ್ನು ಮೇಲ್ಗಡೆ ಹಾಕಿ ಅಲಂಕಾರ ಮಾಡಿದರೆ ಆಗೋಯ್ತು. ಹಲ್ವಾ, ಕುಂಬಳಕಾಯಿ ಹಲ್ವಾ ರೆಡಿ ಆಯಿತು. ಹೀಗೆ ನನ್ನ ರೆಸಿಪಿಯನ್ನು ನೋಡ್ತಾ ಇರಿ, ಹೀಗೆ ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳ್ತಾ, ಈ ರೆಸಿಪಿ ಇಷ್ಟ ಆಗಿದ್ದರೆ ನೀವು ಕೂಡ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ರೆಸಿಪಿನ ಟ್ರೈ ಮಾಡಿ, ಖಂಡಿತ ಟ್ರೈ ಮಾಡಿ, ತುಂಬ ಚೆನ್ನಾಗಿದೆ. ನೆಕ್ಸ್ಟ್ ರೆಸಿಪಿಯಲ್ಲಿ ಸಿಗ್ತೀನಿ. Thank you.